ಮಂಡ್ಯ ತಾಲೂಕಿನ ವಿವಿಧ ಗ್ರಾಮದಲ್ಲಿ ಒಂದು ಪಾಯಿಂಟ್ ಎಪ್ಪತ್ತು ಕೋಟಿ ವೆಚ್ಚದ ಕಾಮಗಾರಿಗೆ ಶಾಸಕ ರವಿಕುಮಾರ್ ಗಣಿಕರ್ ಅವರಿಂದ ಚಾಲನೆ ಮಂಡ್ಯ ತಾಲೂಕಿನ ಚೊಕ್ಕನಹಳ್ಳಿ ಅನಗನಹಳ್ಳಿ ಬೇಬಿ ಮಾಯಪ್ಪನಹಳ್ಳಿ ಚಿಕ್ಕಬಳ್ಳಿ ಗ್ರಾಮಗಳಲ್ಲಿ ಪರಿಶಿಷ್ಟ ಜಾತಿ ಕಾಲೋನಿಗಳ ಒಂದು ಪಾಯಿಂಟ್ ಎಪ್ಪತ್ತು ಕೋಟಿ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಕರ್ ಅವರು ಗುದ್ದಲಿ ಪೂಜೆ ನೆರವೇರಿಸಿದರು ಈ ಸಂದರ್ಭದಲ್ಲಿ ಉಪ್ಪಾರಕ್ಕನಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರಾದ ಪುನೀತ್ ತಾಲೂಕು ಕೆಡಿಪಿ ಸದಸ್ಯರಾದ ರಮೇಶ್ ಮಾಯಪ್ಪನಹಳ್ಳಿ ಪಿಎಲ್ಡಿ ಬ್ಯಾಂಕ್ ಮಾಜಿ ಉಪಾಧ್ಯಕ್ಷರಾದ ಉಮೇಶ್ ದ್ಯಾಪಸಂದ್ರ ಕಾಂಗ್ರೆಸ್ ಮುಖಂಡರುಗಳಾದ ನವೀನ್ ಚಿಕ್ಕಬಳ್ಳಿ ಕೃಷ್ಣ ವಿನಯ್ ಸೇರಿದಂತೆ ಇತರರು ಹಾಜರಿದ್ದರು ವರದಿ ಗಿರೀಶ್ ಎನ್ ಮಂಡ್ಯ ಲಕ್ಷ ಮಾಯಪ್ಪನಲ್ಲಿ ಇಪ್ಪತ್ತು ಬೇಬಿಯಲ್ಲಿ ಇಪ್ಪತ್ತೈದು ಲಕ್ಷದ ಎಸ್ ಟಿ ಗ್ರಾಂಟ್ ಮತ್ತು ಚಿಕ್ಕಬಳ್ಳಿಯಲ್ಲಿ ಐವತ್ತು ಲಕ್ಷ ಎಸ್ ಟಿ ಮತ್ತು ಸಿ ಒಟ್ಟು ಒಂದು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿಗೆ ಎಸ್ ಸಿ ಮತ್ತು ಎಸ್ ಟಿ ಗ್ರಾಂಟ್ ನಲ್ಲಿ ಇವತ್ತು ಮಂಡ್ಯದ ಐದು ಗ್ರಾಮದಲ್ಲಿ ರಸ್ತೆ ಕಾಮಗಾರಿ ಮತ್ತು ಚರಂಡಿ ಕಾಮಗಾರಿಗೆ ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ ಇನ್ನು ಒಂದು ತಿಂಗಳಲ್ಲಿ ಎಲ್ಲಾ ಕಾಮಗಾರಿಗಳು ಮುಕ್ತಾಯಗೊಂಡು ಸಾರ್ವಜನಿಕರಿಗೆ ಮುಕ್ತ ಸಂಚಾರಕ್ಕೆ ಮಾಡಿಕೊಡ್ತೀವಿ ಮಂಡ್ಯದಲ್ಲಿ ಈಗ ಆಲ್ರೆಡಿ ಎಂಟು ಕೋಟಿ ರೂಪಾಯಿ ಎಸ್ ಸಿ ಮತ್ತೆ ಎಸ್ ಟಿ ಗ್ರಾಂಟ್ ಬಿಡುಗಡೆ ಆಗಿದೆ ಈ ಒಳಗಡೆ ಅಷ್ಟಗೂ ನಾನು ಪೂಜೆ ಮಾಡಿಕೊಟ್ಟು ಕಾಮಗಾರಿನ ಆರಂಭಿಸ್ತೀವಿ ಮತ್ತೆ ಜನರಲ್ ಅಲ್ಲಿ ಹತ್ತು ಕೋಟಿ ರೂಪಾಯಿ ರಿಲೀಸ್ ಆಗಿದೆ ಅದನ್ನ ವಿವಿಧ ಗ್ರಾಮಗಳಿಗೆ ಆಗಿದೀವಿ ಅದನ್ನು ಶೀಘ್ರದಲ್ಲೇ ಹತ್ತು ಕೋಟಿ ರೂಪಾಯಿಯಲ್ಲಿ ಜನರಲ್ ಗ್ರಾಂಟ್ ಅನ್ನು ಕೂಡ ಪೂಜೆಯನ್ನ ಮಾಡ್ತೀವಿ ಗೌಡ್ರಿ ಗೌಡ್ರಿ ಕೈ ಬಿಟ್ಬಿಡಿ ಎಲ್ಲರೂ ಕಾಣಿಸ್ತಾರೆ ಹಾಂ ಓಕೆ ಓಕೆ ಹ್ಞೂ ಹೊಡೆಯೋಣ ಮೇಡಮ ಮುಂದಕ್ಕೆ ಕಾಯಿ ಕಾಯಿ ಎತ್ಬಿಟ್ಟು ಹಿಂದೆ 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 ನೋಡಿ ಕಣ್ಣು ಗಿಣ್ಗಾಕ್ಬಿಟ್ಟಿರಿ ಸಾಕು ಸಾಕುಬಡಿಯಣ ಎತ್ತ ಗೊತ್ತಿಲ್ಲ

ಚೂರು ಚೂರು ಇಡೀ ದೇವಪ್ಪರ ಹಿಂದೆ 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 ಅಣ್ಣ ಕಳ್ಸ ಐತೆ ಒಂದ್ಸಲ ಕಳ್ಸ ಹಿಂದ ಕಳ್ಸಾಯ್ ಕಳೆ ಕಳ್ಸ ಐತ್ ಕಣ ಕಳ್ಸ ಚೆಲ್ ಹೊಡಿತೀನಿ ಹೊಡಿತೀನಿ ಸೈಡ್ ಬನ್ನಿ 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 ಇದು ನಂಬರ್ ನಾನು ಬಂದು ಇವ್ರನ್ನ ಮೀಟ್ ಮಾಡು ಅದೇ ಕಾಲೇಜಿಗೆ ಹೇಳು ಕೇಳಿಸ್ತದೆ

ਸਨਮਾਨਯਮ ਰਵੀ ਕੁਮਾਰ ਜਨਕਾ ਵਰਦਸਤਾ ਹੈ ਨਾ ਸਰਵ ਕਾਰਯੈ ਸੋ ਅਵਿਰੁੱਧਯਤਾ ਨਿਰਵਿਗ੍ਰਾਂਟ ਕਰਚੇ ਮੰਗਲਾ ਜੈ ਸਤਿ ਤਪ੍ਰਕਾਜ ਮਗਾ ਦੇਵਾ ਸਰਵਾਂਤ ਅਦਿਵਿਰਾਪਾ ਸੁਵਾਟਿ ਜੋਤੇ ਦੀਪੋਜਨ ਕਤ ਬੁਮਾ ਅਰਸ਼ਤੇ ਪਿਤਰ ਮੰਦਮਾਨਨ ਪ੍ਰਤੀ ਨਾਮ ਅਰਦ੍ਰੋਪੇਂਤਮ ਰੂਰੇ ਤਾਤ ਅਰੁਕੇ ਮਾੜਕਾ ਬਗਲੇਣ ਗਣਪਤੀ ਜੈ ਬੇਲੇ ਇਤਕਲੀ